ಇದನ್ನ ಸಾವಿರದ ಒಂಬೈನೂರ ಐವತ್ತಕ್ಕೂ ಮೊದಲೇ ಮಾಡಬೇಕಿತ್ತು. ಅಲ್ಲದೆ ದೇಶ ಬೆಳೆಯೋದು, ಯಶಸ್ವಿಯಾಗೋದರ ಸಾಮರ್ಥ್ಯ ಇರೋದು ಕೇವಲ ತನ್ನ ಸಂಪನ್ಮೂಲಗಳಲ್ಲಿ, ರಾಜಕೀಯದಲ್ಲಿ, ಸೇನೆಯಲ್ಲಲ್ಲ. ಅದು ಜನರ ಅಂತಃಸ್ಫೂರ್ತಿಯಲ್ಲಿದೆ. ಜನರು ಸೋತ ಭಾವದಲ್ಲಿದ್ರೆ ಅದ್ಭುತ ಕೆಲಸಗಳನ್ನ ಮಾಡೋಲ್ಲ. ಇದು ಎಪ್ಪತ್ತು ವರ್ಷಗಳಷ್ಟು ತಡವಾಗಿದೆ ಅಂತಿದ್ದೀನಿ. ಯಾವುದೇ ಕಹಿಭಾವ ಇಲ್ಲದೆ ಆಗಿದ್ರೆ ಚೆನ್ನಾಗಿತ್ತು. ಯಾಕೆಂದ್ರೆ ಇಲ್ಲಿ ಎಲ್ರಿಗೂ ಗೊತ್ತು ಅದು ಮಂದಿರದ ಜಾಗ ಅಂತ. ಯಾಕೆಂದ್ರೆ ಅದನ್ನು ನಾಶ ಮಾಡಿದ ದಾಳಿಕೋರರೇ ತಾವು ನಾಶ ಮಾಡಿದ್ವಿ ಅಂತ ದಾಖಲಿಸಿದ್ದಾರೆ. ಈ ಭವ್ಯ ರಚನೆಗಳನ್ನ ನಾಶ ಮಾಡೋದರ ಹಿಂದಿನ ಉದ್ದೇಶ ಕೇವಲ ಲೂಟಿ ಮಾಡೋದಾಗಿರಲಿಲ್ಲ, ಜನರ ಅಂತಃಸ್ಫೂರ್ತಿಯನ್ನ ಮುರಿಯೋದು ಅವರ ಉದ್ದೇಶವಾಗಿತ್ತು. ಅದನ್ನ ಮತ್ತೆ ತರೋದು ತುಂಬಾ ಮುಖ್ಯ.